HoneyTrap ಕಾಟ, ಪುತ್ರನಿಗೆ ಪ್ರಾಣ ಸಂಕಟ. ಇದು ನಿಜವಾಗ್ಲೂ ಸಹ ತುಮಕೂರಿನ MLC Rajendra ಹಾಗೂ ಸಚಿವರಾಗಿರುವಂತಹ ಒಂದು ಏನು ಸಚಿವರಿದ್ದಾರೆ, ಸಹಕಾರ ಸಚಿವರು ರಾಜಣ್ಣ ಅವರಿಗೆ ಸಂಬಂಧಪಟ್ಟಂತ ಬಗೆದಷ್ಟು ಬಯಲಾಗ್ತಾ ಇದೆ MLC Rajendra ಅವರ ಪ್ರಕರಣ. ರಾಜೇಂದ್ರ ಕೊಲೆಗೆ 70 ಲಕ್ಷ ಸುಪಾರಿ ಕೊಟ್ಟಿರೋದು ಬಹಿರಂಗ ಆಗಿದೆ. ಈಗ ಇದು ಆಡಿಯೋ ಮೂಲಕ ಈಗ ಬಹಿರಂಗ ಆಗಿರುವಂತದ್ದು. ರಾಜೇಂದ್ರ ಅವರ ಕೊಲೆಗೆ 70 ಲಕ್ಷ ಸುಪಾರಿ. ರಾಜೇಂದ್ರ ಬೆಂಬಲಿಗ ರಾಕಿ ಪುಷ್ಪ ಸಂಭಾಷಣೆ ಆಡಿಯೋ ಈಗ ವೈರಲ್ ಆಗಿರುವಂತದ್ದು. ಇದರ ಸಂಭಾಷಣೆಯ ಪೂರ್ತಿಯ ಸಂಭಾಷಣೆ ವಿಚಾರ ಈಗಾಗಲೇ ಈಡನ್ಸ್ ನ್ಯೂಸ್ಗೆ ಲಭ್ಯವಾಗಿದೆ. ಆಡಿಯೋದಲ್ಲಿ ಹತ್ಯೆಗೆ ಸುಪಾರಿ ಬಗ್ಗೆ ವಿವರಿಸಿರುವ ಮಹಿಳೆ, ರಾಜೇಂದ್ರ ಕೊಲೆ ಸಂಚಿನ ಸ್ಫೋಟಕ ಆಡಿಯೋ ಈಡನ್ಸ್ ನ್ಯೂಸ್ಗೆ ಲಭ್ಯವಾಗಿದೆ. ನಾವು ನಿಮ್ಗೆ ಮುಂದೆ ತೋರಿಸ್ತಾ ಹೋಗ್ತೀವಿ. ಈಡನ್ಸ್ ನ್ಯೂಸ್ಗೆ ಲಭ್ಯವಾಗಿರುವಂತದ್ದು ಬಯಲಾಯಿತು ಆಡಿಯೋದಲ್ಲಿ ಸ್ಫೋಟಕ ರಾಜೇಂದ್ರ ಕೊಲೆ ಸಂಚು. ಅಂದ್ರೆ MLC Rajendra ಅವರ ಕೊಲೆ ಸಂಚು ಏನಿತ್ತು ಅದನ್ನ ನೇರವಾಗಿ ದೂರ್ ಸಮೇತ ಕೊಟ್ಟಿದ್ರು. ಈಗ ಅದು ಬಯಲಾಗ್ತಾ ಇದೆ. ಬಯಲಾಯಿತು ಆಡಿಯೋದಲ್ಲಿ ಸ್ಫೋಟಕವಾದಂತಹ ವಿಚಾರ. ಕೊಲೆಗೆ 70 ಲಕ್ಷ ಸುಪಾರಿಯನ್ನ ಪಡೆದಿದ್ರು, 70 ಲಕ್ಷ ಸುಪಾರಿಯನ್ನ ಪಡೆದಿದ್ರು. ಜೊತೆಗೆ 5 ಲಕ್ಷ ಮುಂಗಡವಾಗಿ ಹಣವನ್ನು ಸಹ ಪಡೆದಿರುವಂತದ್ದು. ಪೊಲೀಸರಿಗೆ ಪೆನ್ ಡ್ರೈವ್ ನೀಡಿದ್ದ MLC Rajendra ಕೊಲೆಗೆ ಕೊಟ್ಟಿದ್ದ ಸುಪಾರಿ ಬಗ್ಗೆ ಇಂಚಿಂಚು ವಿವರಿಸಿರುವಂತಹ ಮಹಿಳೆ ಪ್ರತಿಯೊಂದನ್ನು ಸಹ ಪುಷ್ಪ ಮಾತನಾಡಿದ್ದಾರೆ. ಇಲ್ಲಿ ರಾಕಿ ಬೆಂಬಲಿಗ ಇದ್ದಾರೆ, ರಾಜೇಂದ್ರ ಅವರ ಬೆಂಬಲಿಗ ರಾಕಿ ಮತ್ತೆ ಸೋಮ ಅವರ ಪತ್ನಿ ಪುಷ್ಪ ಏನಿದ್ದಾರೆ ಅವರ ಒಂದು ಸಂಭಾಷಣೆಯಲ್ಲಿ ಈಗ ಎಲ್ಲ ವೈರಲ್ ಆಗ್ತಾ ಇರುವಂತದ್ದು ಮತ್ತೆ ಜಗಜ್ಜಾಹೀರಾಗ್ತಾ ಇರುವಂತದ್ದು. ಡಿಸೆಂಬರ್ ನಲ್ಲಿ ಪುಷ್ಪ ರಾಕಿ ಮಧ್ಯೆ ಈ ಒಂದು ಸಂಭಾಷಣೆ ನಡೀತದೆ. ಸಂಭಾಷಣೆಯಲ್ಲಿ ಡೀಲ್ ನ ಕುಲ್ಲಂ ಕುಲ್ಲ ವಿಚಾರ ಸಹ ಪ್ರತಿಯೊಂದು ಸಹ ಅಲ್ಲಿ ಗೊತ್ತಾಗ್ತದೆ. MLC Rajendra ಹತ್ಯೆಗೆ ಸುಪಾರಿಯನ್ನ ಪಡೆದಿದ್ರಂತಹ ಸೋಮು ಪಡೆದಿರುವಂತದ್ದು ದೃಢವಾಗಿರುವಂತದ್ದು ಆಡಿಯೋದಲ್ಲಿ. ಈಗ ಆಡಿಯೋವನ್ನು ಸಹ FSL ಗೆ ಕಳಿಸಲಾಗ್ತದೆ. FSL ಅಲ್ಲಿ ಯಾವ ರೀತಿಯಾದಂತಹ ಒಂದು ವರದಿ ಬರ್ತದೆ ಅದನ್ನು ಸಹ ಚೆಕ್ ಮಾಡ್ತಾರೆ. ಈಗಾಗಲೇ ಕೋರ್ಟ್ ಮೂಲಕನೂ ಸಹ ಒಂದು ಆಡಿಯೋ ಏನಿದೆ ಅದನ್ನ ಪರಿಗಣಿಸಬಹುದು ಅಂತನೂ ಸಹ ಇರುವಂತದ್ದು. ಜೊತೆಗೆ ಇಲ್ಲಿ ಆರೋಪಿ ಜೈಪುರ ಸೋಮನಿಗೆ ಪರಿಚಯಸ್ಥಳಾಗಿದ್ದ ಪುಷ್ಪ, ಇವರಿಬ್ಬರಿಂದನೂ ಸಹ ಈ ಡೀಲ್ ಪ್ರಕ್ರಿಯೆ ನಡೆದಿದೆ. ಹತ್ಯೆಗೆ ಸುಪಾರಿಯನ್ನು ಪಡೆದಿರುವುದಾಗಿ ಹೇಳಿದ್ದ ಸೋಮ ಪುಷ್ಪ ಅವರ ಬಳಿ ಹೇಳಿರುವಂತದ್ದು, ನಾನು MLC Rajendra ಅವರ ಹತ್ಯೆಗೆ ಸುಪಾರಿಯನ್ನ ಪಡೆದಿದ್ದೇನೆ ಅಂತ. ಅಪ್ಪನಿಗೆ ಒಂದು ರೀತಿಯಾದಂತಹ ಹನಿಟ್ರಾಪ್ ಕಂಟಕ, ಆದ್ರೆ ಮಗನಿಗೆ ಇಲ್ಲಿ ಪ್ರಾಣ ಕಂಟಕನೇ ಬಂದ್ಬಿಟ್ಟಿದೆ ಅಂತ ಹೇಳಾಗ್ತಾ ಇರುವಂತದ್ದು. ಬಗೆದಷ್ಟು ಬಯಲಾಗ್ತಾ ಇದೆ MLC Rajendra ಸುಪಾರಿ ಸಂಚು. ಸ್ಫೋಟಕ ವಿಚಾರ ಬಹಿರಂಗ ಆಗ್ತಾ ಇರುವಂತದ್ದು. ರಾಜೇಂದ್ರ ಕೊಲೆಗೆ 70 ಲಕ್ಷ ಸುಪಾರಿ ಕೊಟ್ಟಿರೋದು ಈಗ ಬಹಿರಂಗ ಆಗಿದೆ. ಬಹಿರಂಗದ ಒಂದು ಆಡಿಯೋ ವೈರಲ್ ಆಗ್ತಾ ಇರುವಂತದ್ದು. ರಾಜೇಂದ್ರ ಬೆಂಬಲಿಗ ರಾಕಿ ಹಾಗೂ ಪುಷ್ಪ ಇವರಿಬ್ಬರ ನಡುವೆ ನಡೆದಂತಹ ಸಂಭಾಷಣೆ ಈಗ ಆಡಿಯೋ ವೈರಲ್ ಆಗ್ತಾ ಇರುವಂತದ್ದು. ಆಡಿಯೋದಲ್ಲಿ ಹತ್ಯೆಗೆ ಸುಪಾರಿ ಬಗ್ಗೆ ವಿವರಿಸಿರುವಂತಹ ಮಹಿಳೆ ಹತ್ಯೆಯ ಕಂಪ್ಲೀಟ್ ವಿಚಾರವನ್ನ ಸಹ ಆಡಿಯೋದಲ್ಲಿ ಮಾತನಾಡಿರುವಂತದ್ದು. ಈ ವಿಚಾರವಾಗ್ಲಿ ಈಗಾಗಲೇ ತುಮಕೂರು SP ಮತ್ತೆ DG ಅವರು ಎಲ್ಲರಿಗೂ ಸಹ ಕಂಪ್ಲೇಂಟ್ ಅನ್ನ ಮಾಡಿದ್ರು MLC Rajendra ಅವರು. ರಾಜೇಂದ್ರ ಅವರ ಹೇಳಿಕೆ ಪ್ರಕಾರ ನನ್ನ ಮಗಳ ಹತ್ಯೆ ಅಂದ್ರೆ ನನ್ನ ಮಗಳ ಹುಟ್ಟುಹಬ್ಬ ದಿನವೇ ನನ್ನ ಹತ್ಯೆಗೆ ಸಂಚನ್ನ ಹೂಡಲಾಗಿತ್ತು ಅಂತ ಸಹ ಹೇಳ್ತಾ ಇದ್ರು. ಈ ನಿಟ್ಟಿನಲ್ಲೇ ಒಂದು ದೂರನ್ನು ಸಹ ನೀಡಿದ್ರು, ಕಂಪ್ಲೇಂಟ್ ಅನ್ನು ಸಹ ಮಾಡಿದ್ರು. ಈಗ ಆ ಆಡಿಯೋವನ್ನ ಬಹಿರಂಗ ಮಾಡಿದ್ದಾರೆ. ಡಿಸೆಂಬರ್ ನಲ್ಲಿ ನಡೆದಂತಹ ಒಂದು ಆಡಿಯೋ, 2024ರ ಡಿಸೆಂಬರ್ ನಲ್ಲಿ ನಡೆದಂತಹ ಏನು ರಾಖಿ ಮತ್ತೆ ಪುಷ್ಪ ನಡುವೆ ನಡೆದಂತಹ ಈ ಒಂದು ಆಡಿಯೋ ಸಂಭಾಷಣೆ ಈಗ ಸಖತ್ತು ವೈರಲ್ ಆಗ್ತಾ ಇದೆ. ಬೇರೊಂದು ವಿಚಾರಕ್ಕೆ ಸಹ ಕರ್ಕೊಂಡು ಹೋಗ್ತಾ ಇರುವಂತದ್ದು, ಚರ್ಚೆಗೆ ಗ್ರಾಸವಾಗಿರುವಂತದ್ದು. ಯಾಕಂದ್ರೆ ಅಧಿವೇಶನದಲ್ಲಿ ಏನು ಸಹಕಾರ ಸಚಿವರಾಗಿರುವಂತಹ KN Rajanna ಅವರು ಹನಿಟ್ರ್ಯಾಪ್ ವಿಚಾರವನ್ನ ಸಹ ಬಹಿರಂಗ ಮಾಡ್ತಾರೆ. ಇದಾದ ನಂತರ ನೇರವಾಗಿ ಈಗ ಅವರ ಮಗ ಆಗಿರುವಂತಹ MLC Rajendra ಅವರಿಗೆ, MLC Rajendra ಏನಿದ್ರು ಅವರಿಗೆ ಈಗ ಕೊಲೆ ಯತ್ನ, ಅವರ ಮೇಲೆ ಕೊಲೆ ಯತ್ನ ನಡೆದಿರುವಂತದ್ದು ಮತ್ತೆ ಕುತಂತ್ರ ಷಡ್ಯಂತ್ರ ಎಲ್ಲವನ್ನೂ ಸಹ ಈ ಆಡಿಯೋ ಹೇಳ್ತಾ ಇದೆ. ಈ ಒಂದು ವಿಚಾರದಲ್ಲಿ ವಿಚಾರವೂ ಸಹ ಈಡೆನ್ಸ್ ನ್ಯೂಸ್ಗೆ ಲಭ್ಯವಾಗಿರುವಂತದ್ದು. ಅದು ಏನ್ ಸ್ಫೋಟಕ ಆಡಿಯೋ ಇದೆ, ಆಡಿಯೋವನ್ನು ಸಹ ಮುಂದೆ ನಿಮ್ಗೆ ತೋರಿಸ್ತಾ ಹೋಗ್ತೀವಿ. ಸೋಮ ಏನಿದ್ರು, ರೌಡಿ ಶೀಟರ್ ಸೋಮ ಏನಿದ್ದಾನೆ, ಅವನ ಸಂಚು ಈಗ ಬಹಿರಂಗ ಆಗಿದೆ. ಏನು ಸೋಮನ ಪತ್ನಿ ಏನಿದ್ಲು ಪುಷ್ಪ, ಅವಳನ್ನು ಸಹ ಬಂಧನ ಮಾಡುವಂತ ಪ್ರಕ್ರಿಯೆ ನಡೆಯುತ್ತೆ. ಜೊತೆಗೆ ಇಂಚಿಂಚು ಮಾಹಿತಿಯನ್ನ ಸಹ ನೀಡಿದ್ದಾಳೆ ಅಂತ ಹೇಳ್ತಾ ಇರುವಂತದ್ದು. ಸೋಮನ ಸುಪಾರಿ ವಿಚಾರ ಎಲ್ಲವನ್ನು ಸಹ ಇಂಚಿಂಚು ಮಾಹಿತಿಯನ್ನ ನೀಡಿರುವಂತದ್ದು ಪುಷ್ಪ. ರಾಖಿ ಪುಷ್ಪ ನಡುವೆ ನಡೆದಂತಹ ಸಂಭಾಷಣೆ ನಿಜವಾಗ್ಲೂ ಸಹ ಈಗ ಒಂದು ದಿಗ್ಭ್ರಮೆಯನ್ನ ಉಂಟು ಮಾಡ್ತಾ ಇದೆ. ರಾಜ್ಯ ರಾಜಕಾರಣದಲ್ಲಿ ಮತ್ತೆ ರಾಜಕೀಯ ಮುಖಂಡರಲ್ಲಿ ಒಂದು ರೀತಿಯಾದಂತಹ ಭಯ, ಆತಂಕ ಎದುರಾಗಿರುವಂತದ್ದು. ಸುಪಾರಿ ಹಂತಕರ ಕಾಟ ಹೆಚ್ಚಾಯ್ತಾ ಅಂತ. ಈಗ ಒಂದು ರೀತಿಯಾಗಿ ಸುಪಾರಿಯನ್ನ ಕೊಟ್ರೆ, ಈಗಾಗಲೇ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ 70 ಲಕ್ಷಕ್ಕೆ ಡೀಲ್ ಆಗಿರುವಂತದ್ದು ಎಲ್ಲರಿಗೂ ತಿಳಿದಿದೆ. 70 ಲಕ್ಷಕ್ಕೆ ಡೀಲ್ ಆಗಿ 5 ಲಕ್ಷ ಮುಂಗಡ ಹಣವನ್ನ ಸಹ ಈಗಾಗಲೇ ಪಡೆದಿದ್ದಾರೆ ಅಂತ ಹೇಳ್ತಾ ಇರುವಂತದ್ದು. ಮುಂಗಡ ಹಣವನ್ನು ಸಹ ಪಡೆದಿರುವಂತದ್ದು. ಇನ್ನೇನು ಅಂದ್ರೆ ಏನ್ ರಾಜೇಂದ್ರ ಅವರ ಮಗಳ ಹುಟ್ಟುಹಬ್ಬ ದಿನ ಸಹ ನವೆಂಬರ್ನಲ್ಲಿ ಈ ಒಂದು ಹತ್ಯೆಯ ಸಂಚು ನಡೆದಿತ್ತು ಅಂತಲೂ ಸಹ ಸ್ವತಃ ರಾಜೇಂದ್ರ ಅವರು ಹೇಳ್ಕೊಂಡಿರುವಂತದ್ದು. ಆ ನಿಟ್ಟಿನಲ್ಲಿ ಪ್ರಾಣ ಭಯದ ಹಿನ್ನೆಲೆ ಹೆಚ್ಚಿನ ಭದ್ರತೆಯನ್ನ ನೀಡಿ ಅಂತ ಪ್ರತಿಯೊಬ್ಬರಿಗೂ ಸಹ ಪೊಲೀಸ್ ಇಲಾಖೆಯವರಿಗೆ ದೂರನ್ನ ನೀಡಿದ್ರು. ಆ ದೂರಿನ ನಂತರ ಈಗ ಈ ಒಂದು ಸಂಭಾಷಣೆ ಅಂದ್ರೆ ಅವರು ಕೊಟ್ಟಂತ ದೂರಿನಲ್ಲಿ ಈ ಆಡಿಯೋ ಸಂಭಾಷಣೆಯು ಸಹ ಇತ್ತು. ಇದನ್ನು ಸಹ ಅವರು ನೇರವಾಗಿ ಹೇಳ್ಕೊಂತ ಇದ್ರು. ಅದೇ ನಿಟ್ಟಿನಲ್ಲಿ ನೋಡೋದಾದ್ರೆ ಈಗ ಆ ಒಂದು ಸ್ಫೋಟಕ ಆಡಿಯೋ ಎಲ್ಲಾ ಮಾಧ್ಯಮಗಳಲ್ಲೂ ಬಂದಿದೆ. ಜೊತೆಗೆ ಈಡನ್ಸ್ ನ್ಯೂಸ್ಗೂ ಸಹ ಈ ಒಂದು ಆಡಿಯೋ ಲಭ್ಯವಾಗಿರುವಂಥದ್ದು. ಮುಂದೆ ನಾವು ಅದನ್ನ ನಿಮ್ಗೆ ಏನೆಲ್ಲ ಮಾತನಾಡಿದ್ದಾರೆ ರಾಖಿ ಹಾಗೂ ಪುಷ್ಪ. ರಾಖಿ ಅಂದ್ರೆ ಒಂದ್ ರೀತಿಯಾಗಿ ನೀವು KGF ರೀತಿಯಾಗೆಲ್ಲ ಇದ್ ಮಾಡೋದು ಬೇಡ, ಅವರು ರಾಜೇಂದ್ರ ಅವರ ಬೆಂಬಲಿಗ ಅಂತ ಹೇಳಲಾಗ್ತಾ ಇರುವಂತದ್ದು. ಈ ನಿಟ್ಟಿನಲ್ಲಿ ಒಂದು ಮಾತುಕತೆ ನಡೆದಿದೆ. ಮತ್ತೆ ಸೋಮ ಮತ್ತೆ ಪುಷ್ಪ ಇವರಿಬ್ಬರ ಒಡನಾಟ ಮತ್ತೆ ಈ ಒಂದು ನಡುವಿನ ಒಂದು ಸಂಭಾಷಣೆ ಮತ್ತೆ ಕುಲಂ ಕುಲ ಡೀಲ್ ವಿಚಾರ ಎಲ್ಲವನ್ನು ಸಹ ಆಡಿಯೋದಲ್ಲಿ ಈಗಾಗಲೇ ಜಗಜ್ಜಾಹೀರಾಗಿದೆ. ಮುಂದೆ ನಾವು ನಿಮ್ಗೆ ತೋರಿಸ್ತಾ ಹೋಗ್ತೀವಿ. ಎಸ್, ಕೇಳಿಸ್ಕೊಂತ ಇದ್ರಿ, ರಾಕಿ ಹಾಗೂ ಪುಷ್ಪ ಇವರಿಬ್ಬರ ನಡುವೆ ನಡೆದಂತಹ ಈ ಒಂದು ಹತ್ಯೆಗೆ ಸಂಬಂಧಪಟ್ಟಂತೆ ಒಂದು ಆಡಿಯೋ ಎಲ್ಲವನ್ನು ಹೇಳ್ತಾ ಇದೆ. ಸುಪಾರಿಯ ಇಂಚಿಂಚು ಕಥೆಯನ್ನ ಸಹ ಆಡಿಯೋ ಹೇಳ್ತಾ ಇರುವಂತದ್ದು. ಅದೆಲ್ಲವೂ ಸಹ ಈಗಾಗಲೇ ಜಗಜ್ಜಾಹೀರಾಗಿದೆ, ಜನಗಳಿಗೆ ಗೊತ್ತಾಗ್ತಾ ಇದೆ ಸುಪಾರಿ ಹಂತಕರು ಯಾರು, ಯಾರನ್ನ ಹತ್ಯೆ ಮಾಡ್ಲಿಕ್ಕೆ ಈ ಒಂದು ಪ್ಲಾನ್ ಅನ್ನ ರೂಪಿಸಿದ್ರು, ಅವೆಲ್ಲವೂ ಸಹ ಆಡಿಯೋದಲ್ಲಿ ಪ್ರತಿಯೊಂದು ರೆಕಾರ್ಡ್ ಆಗಿರುವಂತದ್ದು. ಏನ್ ಸೋಮಾಳ ರೌಡಿ ಶೀಟರ್ ಸೋಮಾಳ ಆಪ್ತೆ ಏನಿದ್ಲು ಪುಷ್ಪ, ಎಲ್ಲವನ್ನು ಸಹ ಬಾಯ್ಬಿಟ್ಟಿದ್ದಾಳೆ. ಈಗ ಅದಕ್ಕೆ ಸಂಬಂಧಪಟ್ಟಂತೆ ಸಹ ಒಂದು ರೀತಿಯಾದಂತಹ ಸುದ್ದಿಗಳು, ಬೇರೆ ಬೇರೆ ರೀತಿಯಾದಂತಹ ಸುದ್ದಿಗಳು ಹರಿದಾಡ್ತಾ ಇದೆ. ಇನ್ನ ಸೋಮನ ಆಪ್ತೆ ಆಗಿರುವ ಅಂತ ಹೇಳಲಾಗ್ತಾ ಇರುವಂತದ್ದು ಪುಷ್ಪ. ಇನ್ನ MLC Rocky ಅಂದ್ರೆ MLC Rajendra ಅವರ ಆಪ್ತ ಆಗಿರುವಂತದ್ದು ರಾಕಿ. ಇವರಿಬ್ಬರ ನಡುವೆ ಸಂಭಾಷಣೆ ಯಾವ ಮಟ್ಟಕ್ಕೆ ಸುದ್ದಿ ಹಾಕ್ತಾ ಇದೆ ಅಂದ್ರೆ ಒಂದು ರೀತಿಯಾದಂತಹ ರಾಜಕಾರಣಿಗಳಿಗೆ ತಲ್ಲಣವನ್ನ ಸೃಷ್ಟಿ ಮಾಡ್ತಾ ಇದೆ. ಒಂದ್ ಕಡೆ ಒಂದು ರೀತಿಯಾದಂತಹ ಸುಪಾರಿ ಹಂತಕರ ಕಾಟ, ಇನ್ನೊಂದ್ ಕಡೆ ರಾಜ್ಯದ ರಾಜಕಾರಣದಲ್ಲಿ ಹನಿಟ್ರ್ಯಾಪ್ ಕತೆ, ಇವೆಲ್ಲವೂ ಇವೆರಡೂ ಸಹ ತಾಳೆಯಾಗಿ ಒಂದು ರೀತಿಯಾದಂತಹ ರಾಜಕೀಯ ಚಿತ್ರಣವೇ ಒಂದು ಬೇರೆಯಾಗಿದೆ ಅಂತಾನೆ ಹೇಳಲಾಗ್ತಾ ಇರುವಂಥದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ಸಹ ಸಾಕಷ್ಟು ತನಿಖೆಯನ್ನು ಕೈಗೊಂಡಿದ್ದಾರೆ. ಇನ್ನ MLC Rajendra ಅವರ ಹತ್ಯೆಗೆ ಸಂಬಂಧಪಟ್ಟಂತೆ ಪುಷ್ಪ ಅವರನ್ನು ಸಹ ವಶಕ್ಕೆ ಪಡೆಯಲಾಗ್ತಾ ಇದೆ. ಬನ್ನಿ, ಇದ್ರ ಬಗ್ಗೆ ಒಂದು ಬ್ರೇಕಿಂಗ್ ನ್ಯೂಸ್ ಇದೆ, ಅಪ್ಡೇಟ್ ಬರ್ತಾ ಇದೆ. ಏನ್ ಯಾವ ರೀತಿಯಾದಂತಹ ಯಾರನ್ನೆಲ್ಲ ಬಂಧಿಸಿದ್ದಾರೆ ನೋಡೋಣ. ರಾಜೇಂದ್ರ ರಾಜಣ್ಣ ಹತ್ಯೆಗೆ ಸುಪಾರಿ ಕೊಟ್ಟ ಆರೋಪಕ್ಕೆ ಸಂಬಂಧಪಟ್ಟಂತೆ ಬಿಗ್ ಬಿಗ್ ಅಪ್ಡೇಟ್ ಇದು. ಮಹಿಳೆ ಪುಷ್ಪ ಜೊತೆಗೆ ಮತ್ತಿಬ್ಬರು ಯುವಕರು ವಶಕ್ಕೆ ಪಡೆಯಲಾಗಿರುವಂತದ್ದು. ಈ ಹತ್ಯೆಗೆ ಸಂಬಂಧಪಟ್ಟಂತೆ ನಡೆದಿರುವಂತದ್ದು ಈ ಬೆಳವಣಿಗೆ. ಹತ್ಯೆಗೆ ಕೊಡಲಾಗಿದ್ದ ಸುಪಾರಿಗೆ ಸಂಬಂಧಿಸಿದಂತೆ ವಶಕ್ಕೆ ಪಡೆದು ವಿಚಾರಣೆಯನ್ನು ನಡೆಸ್ತಾ ಇದ್ದಾರೆ ಪೊಲೀಸರು. ವಶಕ್ಕೆ ಪಡೆದು ವಿಚಾರಣೆಯನ್ನು ನಡೆಸಲು ಈಗಾಗಲೇ ಪೊಲೀಸರು ಮುಂದಾಗಿರುವಂತದ್ದು. ಪುಷ್ಪ ಜೊತೆಗೆ ಇನ್ನಿಬ್ಬರು ಯುವಕರನ್ನು ಸಹ ಈಗ ವಶಕ್ಕೆ ಪಡೆದಿರುವಂತದ್ದು ಪೊಲೀಸರು. ಇದಕ್ಕೆ ಸಂಬಂಧಪಟ್ಟಂತೆ ಇದು ನಿಜವಾದ ಬಿಗ್ ಬ್ರೇಕಿಂಗ್ ನ್ಯೂಸ್. ಇನ್ನು ವಿಚಾರಣೆಯನ್ನ ನಡೆಸಲಾಗ್ತದೆ. ಮಹಿಳೆ ಪುಷ್ಪ ಜೊತೆಗೆ ಮತ್ತಿಬ್ಬರು ಯುವಕರನ್ನ ವಶಕ್ಕೆ ಪಡೆದಿರೋದ್ರಿಂದ ವಿಚಾರಣೆಯನ್ನ ನಡೆಸಿ ಹತ್ಯೆಗೆ ಸಂಬಂಧಪಟ್ಟಂತೆ ಮಾಹಿತಿಯನ್ನ ಕಲೆ ಹಾಕ್ತಾರೆ. ಹತ್ಯೆಗೆ ಕೊಡಲಾಗಿದ್ದ ಸುಪಾರಿ ವಿಚಾರವಾಗಿರ್ಬೋದು ಮತ್ತೆ ಹತ್ಯೆಗೆ ನಡೆಸಿದ್ದ ತಂತ್ರಗಾರಿಕೆ ಇವೆಲ್ಲವನ್ನು ಸಹ ಪೊಲೀಸರು ಬೆನ್ನತ್ತಿದ್ದಾರೆ. ಅವರನ್ನ ಖಂಡಿತವಾಗ್ಲೂ ಸಹ ಇದಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಯನ್ನ ಪಡೆದುಕೊಳ್ತಾರೆ. ಯಾಕೆಂದ್ರೆ ಸಚಿವರು ಮಗ ಅನ್ನೋದಕ್ಕಿಂತ ಖುದ್ದು ಅವರೇ MLC ಇದ್ದಾರೆ. ವಿಧಾನ ಪರಿಷತ್ ಸದಸ್ಯನಿಗೆ ಹತ್ಯೆಗೆ ಸ್ಕೆಚ್ ಹಾಕ್ತಾರೆ ಅನ್ನೋದಾದ್ರೆ ರೌಡಿ ಎಲಿಮೆಂಟ್ಸ್, ರಾಜ್ಯದಲ್ಲಿ ರೌಡಿ ಎಲಿಮೆಂಟ್ಸ್ ಯಾವ ರೀತಿಯಾಗಿ ಸಕ್ರಿಯವಾಗಿದೆ ಇದನ್ನ ತುಂಬಾ ಗಂಭೀರವಾಗಿ ಪರಿಗಣಿಸಬೇಕಾಗ್ತದೆ. ಮಾನ್ಯ ಗೃಹ ಸಚಿವರಾಗಿರುವಂತಹ ಜಿ ಪರಮೇಶ್ವರ್ ಅವರು ಹೇಳ್ತಾ ಇರ್ತಾರೆ, ಯಾವುದೇ ರಾಜ್ಯದಲ್ಲಿ ಯಾವುದೇ ರೀತಿಯಾದಂತಹ ಪ್ರಕರಣಗಳಾದಾಗ ಓಕೆ ಮಾಡೋಣ, ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ, ಇನ್ಮೇಲೆ ಅದನ್ನ ತನಿಖೆ ಮಾಡ್ತಾರೆ ಪೊಲೀಸ್ ಇಲಾಖೆ ಅಂತೆಲ್ಲವನ್ನು ಹೇಳ್ತಾ ಇರ್ತಾರೆ. ಆದ್ರೆ ಇದು ಸ್ವತಃ ತಮ್ಮ ಏನು ರಾಜಕೀಯ ವಿಚಾರದಲ್ಲಿ ಬರೋದಾದ್ರೆ ಸ್ವತಃ ತುಮಕೂರಲ್ಲಿ, ಅಂದ್ರೆ ಅವರ ಸ್ವಕ್ಷೇತ್ರ ಕೊರಟಗೆರೆ ಇರುವುದು ಸಹ ತುಮಕೂರಿನಲ್ಲಿ ಅವರ ಸ್ವಕ್ಷೇತ್ರ, ಅಲ್ಲಿನ MLC Rajendra ಅವರಿಗೆ ಹತ್ಯೆಯ ಸಂಚನ್ನು ನಡೆಸಿರುವಂತದ್ದು ನಿಜವಾಗ್ಲೂ ಸಹ ಆಘಾತಕಾರಿ ಬೆಳವಣಿಗೆ ಅಂತಾನೆ ಹೇಳಲಾಗ್ತಾ ಇರುವಂತದ್ದು. ಇನ್ನ ರೌಡಿ ಎಲಿಮೆಂಟ್ಸ್, ರೌಡಿ ಶೀಟರ್ಗಳು ರಾಜಕೀಯವಾಗಿ ಒಂದು ರೀತಿಯಾಗಿ ಗುರುತಿಸ್ಕೊಳ್ತಾ ಇದ್ದಾರೆ. ಈಗ ಅದೇ ಆ ಒಂದು ಪ್ರಕರಣಗಳು ಸಾಕಷ್ಟು ನಡೆದೋಗಿದೆ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ನೋಡೋದಾದ್ರೆ ಈಗ ಸೋಮ ರೌಡಿ ಶೀಟರ್ ಆಗಿರುವಂತದ್ದು ಈ ರೀತಿಯಾದಂತಹ ಹತ್ಯೆಗೆ ಮತ್ತೆ ಸುಪಾರಿಗೆ ಒಂದು ಕೊಲೆ ಸಂಚುಗಳನ್ನ ನಡೆಸ್ತಾನೆ ಅಂದ್ರೆ ಪೊಲೀಸ್ ಇಲಾಖೆ ಮತ್ತೆ ಕಾನೂನು ಸುವ್ಯವಸ್ಥೆ ಎಷ್ಟು ಹದಗೆಟ್ಟಿದೆ ರಾಜ್ಯದಲ್ಲಿ, ಇದು ಪ್ರಶ್ನೆ ಮಾಡುವಂತಹ ವಿಚಾರ. ಜನಗಳು ಖಂಡಿತವಾಗ್ಲೂ ಸಹ ಪ್ರಶ್ನೆಯನ್ನ ಮಾಡ್ತಾರೆ.
ರಾಜೇಂದ್ರ ಅವರ ಈ ಒಂದು ಹತ್ಯೆಯ ಆಡಿಯೋ ಏನಿದೆ, ಹತ್ಯೆಗೆ ಸಂಬಂಧಪಟ್ಟಂತೆ ಇದು ನಿಜವಾಗ್ಲೂ ಸಹ ಸಾಕಷ್ಟು ರಾಜ್ಯ ರಾಜಕಾರಣದಲ್ಲಿ ಸಂಚಲನವನ್ನ ಸೃಷ್ಟಿ ಮಾಡ್ತಾ ಇದೆ. ರಾಜಕಾರಣಿಗಳಿಗೆ ನಡುಕ ಹುಟ್ಟಿಸಿರುವಂತಹ ಆಡಿಯೋ ಇದು ಅಂತ ಹೇಳಲಾಗ್ತಾ ಇರುವಂತದ್ದು. ಒಬ್ಬ MLC ಯನ್ನ ಕೊಲ್ಲೋದಕ್ಕೆ 70 ಲಕ್ಷ ಸುಪಾರಿಯನ್ನ ತೆಗೆದುಕೊಳ್ತಾರೆ ಅಂದ್ರೆ ರಾಜ್ಯದಲ್ಲಿ ರೌಡಿ ಶೀಟರ್ಗಳ ಕಾಟ ಆಗಿರ್ಬೋದು, ಮತ್ತೆ ಸುಪಾರಿ ಕಿಲ್ಲರ್ಸ್ಗಳ ಹಾವಳಿ ಎಷ್ಟರ ಮಟ್ಟಿಗಿದೆ ಅನ್ನೋದನ್ನ ಸಹ ನೀವು ನೋಡ್ಬೇಕಾಗ್ತದೆ. ಅಷ್ಟು ವೈರಲ್ ಆಗ್ತಾ ಇರುವಂತಹ ಆಡಿಯೋದಲ್ಲಿ ಕುಲ್ಲಂ ಕುಲ್ಲ ಪ್ರತಿಯೊಂದು ವಿಚಾರವನ್ನು ಸಹ ಈಗಾಗಲೇ ಎಳೆ ಎಳೆಯಾಗಿ ಬಿಚ್ಚಿಟ್ಟಿರುವಂತದ್ದು ಖುದ್ದು ಸೋಮನ ಆಪ್ತೆ ಆಗಿರುವಂತಹ ಪುಷ್ಪ. ಇನ್ನ ರಾಕಿ ಎಲ್ಲ ವಿಚಾರವನ್ನು ಸಹ ಪುಷ್ಪಳ ಒಂದು ಬಾಯಿಂದ ಬಾಯಿ ಬಿಡಿಸಿರುವಂತದ್ದು, ಪುಷ್ಪಳಿಂದ ಎಲ್ಲ ಮಾಹಿತಿಯನ್ನ ಕಲೆ ಹಾಕಿ ಆಡಿಯೋವನ್ನ ಬಹಿರಂಗ ಮಾಡಿರುವಂತದ್ದು, ರಾಜೇಂದ್ರ ಅವರಿಗೆ ತಲುಪಿಸಿರುವಂತದ್ದು. ರಾಜೇಂದ್ರ ಅವರು ಈ ಆಡಿಯೋವನ್ನ ಇಟ್ಕೊಂಡು ಕಮಿಷನರ್ ಇಂದ ಹಿಡಿದು ಏನ್ ಪೊಲೀಸ್ ಇಲಾಖೆಯ DIG, IG ಪ್ರತಿಯೊಬ್ಬರಿಗೂ ಸಹ, SP ಎಲ್ಲರಿಗೂ ಸಹ ದೂರನ್ನ ನೀಡಿದ್ರು. ದೂರಿಗೆ ಸಂಬಂಧಪಟ್ಟಂತೆ ಈಗ ಎಲ್ಲಾ ರೀತಿಯಾದಂತಹ ತನಿಖೆಯನ್ನ ಕೈಗೊಂಡಿದ್ದಾರೆ. ಈಗ ಸ್ಫೋಟಕ ಆಡಿಯೋ ತನಿಖೆಗೆ ಮತ್ತೊಂದು ಆಯಾಮದಲ್ಲಿ ಸಹಕಾರಿಯಾಗಿದೆ ಅಂತಾನೆ ಹೇಳಲಾಗ್ತಾ ಇರುವಂತದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ನಾವು ನೋಡಿದ ಹಾಗೆ ಪುಷ್ಪಳನ್ನು ಬಂಧಿಸಲಾಗಿದೆ. ಪುಷ್ಪನ ಸಹಚರರಾಗಿರುವಂತಹ ಇಬ್ಬರು ಯುವಕರನ್ನು ಸಹ ಬಂಧಿಸಿರುವಂತದ್ದು. ಈಗ ತನಿಖೆ ಸಾಕಷ್ಟು ಚುರುಕುಗೊಂಡಿದೆ ಅಂತಾನೆ ಹೇಳಲಾಗ್ತಾ ಇರುವಂತದ್ದು. ನಿಜವಾಗ್ಲೂ ಇದಕ್ಕೆ ಸಂಬಂಧಪಟ್ಟಂತೆ ಇದಕ್ಕೆ ಎಲ್ಲಾ ರೀತಿಯಾದಂತಹ ಏನು ಕಾನೂನು ಸುವ್ಯವಸ್ಥೆಯಿಂದ ಹಿಡಿದು ಈ ಪೊಲೀಸ್ ಇಲಾಖೆಯವರು ಎಲ್ಲರೂ ಸಹ ತುಂಬಾ ಗಂಭೀರವಾಗಿ ತೆಗೆದುಕೊಳ್ಬೇಕಂತ ವಿಚಾರ. ಒಬ್ಬ MLCಯ ಹತ್ಯೆಗೆ ಸಂಚನ್ನ ರೂಪಿಸ್ತಾರೆ ಅಂದ್ರೆ ನಿಜವಾಗ್ಲೂ ಕಾನೂನು ಸುವ್ಯವಸ್ಥೆಯನ್ನ ಪ್ರತಿಯೊಬ್ಬರು ಸಹ ಪ್ರಶ್ನೆ ಮಾಡುವಂತಹ ಒಂದು ವಿಚಾರ ಆಗಿರೋದ್ರಿಂದ ತುಂಬಾ ಗಂಭೀರವಾಗಿ ಪರಿಗಣಿಸಿ ತನಿಖೆಯ ಹಾದಿಯನ್ನ ಹಳ್ಳ ಹಿಡಿಸದೆ ತನಿಖೆಯನ್ನ ನಡೆಸಿ ತಪ್ಪಿತಸ್ಥರಿಗೆ ಶಿಕ್ಷೆಯನ್ನ ಕೊಡಬೇಕು ಅಂತ ಹೇಳಲಾಗ್ತಾ ಇರುವಂತದ್ದು.
ನಾವು ಡಾಕ್ಟರ್ ಆಗಬೇಕು ಅಥವಾ ಇಂಜಿನಿಯರ್ ಆಗಬೇಕು ಅಂತಂದ್ರೆ ಯಾವ ಅಕಾಡೆಮಿಗೆ ಹೋಗ್ಬೇಕು, ಯಾವ ರೀತಿಯಾಗಿ ನಾವು ತರಬೇತಿಯನ್ನ ಪಡ್ಕೊಳ್ಬೇಕು ಅನ್ನೋಂಥದ್ರ ಮಾಹಿತಿನ ನಿಮಗೆ ನೀಡ್ತಾ ಇದ್ದೀವಿ.
ನಮ್ಮ ಸಂಸ್ಥೆ ಎಕ್ಸೆಲ್ ಅಕಾಡೆಮಿಕ್ಸ್. ಎಕ್ಸೆಲ್ ಅಕಾಡೆಮಿಕ್ಸ್ ಸಂಸ್ಥೆ 15 ವರ್ಷದಿಂದ ನೀಟ್ ಮತ್ತು CET, JEE coaching ಕೊಡ್ತಾ ಬರ್ತಾ ಇದೀವಿ. ನಂಬರ್ 1 ಫ್ಯಾಕಲ್ಟೀಸಿಂದ ನಾವು ಟೀಚ್ ಮಾಡಿಸ್ತೀವಿ. ಅಂದರೆ ಇಂಡಿಯಾದ ನಂಬರ್ 1 ಫ್ಯಾಕಲ್ಟೀಸು. ನಾವು ನೀಟ್ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ ಮತ್ತು CET crash ಕೋರ್ಸ್ನ ಕೊಡ್ತೀವಿ. ಕ್ರ್ಯಾಶ್ ಕೋರ್ಸ್ನ ಸೆಕೆಂಡ್ PUC science ಯಾರು ಓದ್ತಾ ಇದ್ದಾರೆ ಅಂಥ ಮಕ್ಕಳಿಗೆ ನಾವು ಕೊಡ್ತೀವಿ. ಸೆಕೆಂಡ್ PUC complete ಆಗಿರೋ ಮಕ್ಕಳಿಗೂ ಕೂಡ ನಾವು ಈ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ. ಪ್ರತಿದಿನವೂ ಕೂಡ ನಾವು ಡೈಲಿ ಟೆಸ್ಟ್ ಕಂಡಕ್ಟ್ ಮಾಡ್ತೀವಿ. ಅದು ಇವತ್ತೇನು ಪಾಠ ಆಗಿದೆಯೋ ನಾಳೆ ಡೈಲಿ ಟೆಸ್ಟ್ ಕೊಡ್ತೀವಿ. ನಮ್ಮ ಎಕ್ಸೆಲ್ ಅಕಾಡೆಮಿಲಿ ಒಂದು ವಿಶೇಷತೆ ಏನಂದರೆ, ಒಂದೇ ಕಡೆ ಹಾಸ್ಟೆಲ್, ಒಂದೇ ಕಡೆ ಕೋಚಿಂಗ್. ಮಕ್ಕಳು ಒಂದ್ಸತಿ ಕ್ಯಾಂಪಸ್ಗೆ ಎಂಟ್ರಿ ಆದರೆ ಅವ್ರ ಕೋರ್ಸ್ ಮುಗಿಸ್ಕೊಂಡೇ ಆಚೆ ಹೋಗಬೇಕು, ಆ ಥರ ವ್ಯವಸ್ಥೆ ಮಾಡಿರ್ತೀವಿ. ತೆಲಂಗಾಣ, ಆಂಧ್ರ, ಡೆಲ್ಲಿ ಆ ಕಡೆಯಿಂದ ಕರೆಸಿ ನಾವು ಫ್ಯಾಕಲ್ಟೀಸ್ನ ನಂಬರ್ 1 ಫ್ಯಾಕಲ್ಟೀಸ್ನ ಟೀಚ್ ಮಾಡಿಸ್ತೀವಿ. ಎಕ್ಸಾಮ್ಗೆ ಹೋಗೋಕ್ಕಿಂತ ಮುಂಚೆ ಮಾದರಿ ಎಕ್ಸಾಮ್ನ ಒಂದು 10ರಿಂದ 20 ಎಕ್ಸಾಮ್ ಕೊಡ್ತೀವಿ ನಾವು.